ಈಗ ವಾರಂಟ್ ಇಶ್ಯೂ ಮಾಡಿದ್ದಾರೆ. ವಾರಂಟಿನ ಆಧಾರದ ಮೇಲೆ ಅವರು ಪತ್ರ ಬರೆದಿದ್ದಾರೆ, ಈ ಥರ ವಾರಂಟ್ ಇಶ್ಯೂ ಆಗಿದೆ, ನೀವು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿ ಅಂಥೇಳಿ ಬರೆದಿದ್ದಾರೆ. ಅವರು ಕ್ಯಾನ್ಸಲ್ ಮಾಡಿದರೆ ತಕ್ಷಣ ಆ ದೇಶದ ಪೇಪರ್ಸ್ ಇರೋದಿಲ್ಲ ಅವರಿಗೆ, ಅಲ್ಲಿರೋದಕ್ಕೆ ಸಾಧ್ಯ ಆಗಲ್ಲ, ಆಗ ವಾಪಸ್ ಬರಲೇಬೇಕಾಗುತ್ತೆ. ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರವನ್ನು MEA ಏನು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರಿಗೆ ಪಾಸ್ಪೋರ್ಟಿನ ಅವ್ರಿಗೆ ಬರುತ್ತೆ, ಪಾಸ್ಪೋರ್ಟಿಂದು ಇದೆಲ್ಲ ಅದಕ್ಕೆ ಬರೆದಿದ್ದೇವೆ.
ಜನ ಫ್ಯಾಮಿಲಿ ಮೆಂಬರ್ಸ್ ಫೋನ್ ಟ್ಯಾಪಿಂಗ್ ಆಗ್ತಾ ಇದೆ ಅಂತ ಕುಮಾರಸ್ವಾಮಿ ನಿನ್ನೆ ನೇರ ಆರೋಪ ಸರ್.
ಅಲ್ಲ, ನಾನು ಹುಬ್ಬಳ್ಳಿಯಲ್ಲಿ ಹೇಳಿಕೆ ಕೊಟ್ಟಿದ್ದೇನೆ ಅವರಿಗೆ. ನಾವು ಸರ್ಕಾರದ ವತಿಯಿಂದ ಯಾರ ಫೋನನ್ನು, ಅದರಲ್ಲಿ ಕುಮಾರಸ್ವಾಮಿ ಅವ್ರದ್ದಾಗಲಿ ಅವರ 40 ಜನ ಏನು ಹೇಳಿದ್ದಾರೆ ಅವ್ರದ್ದು ಯಾರ್ದು ಫೋನು ನಾವು ಮಾಡಲಿಲ್ಲ ಅಂತ ಹೇಳಿದ್ದೇನೆ. ಅದು ಒಂದು ವೇಳೆ ಮಾಡಿದ್ದಾರೆ ಅಂತೇಳಿ ಅವರಿಗೆ ನಿಖರವಾದಂಥ ಮಾಹಿತಿ ಇದ್ದರೆ ಕೊಡಲಿ, ಅದನ್ನು ತನಿಖೆ ಮಾಡ್ತೇವೆ. ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅದನ್ನೆಲ್ಲ ತನಿಖೆ ಮಾಡ್ತೀವಿ. ಪ್ರತಿಯೊಂದು ಹಂತದಲ್ಲಿ ಕೂಡ ಸರ್ಕಾರ ಹಿಂಗೆ ಮಾಡಿ ಹಂಗೆ ಮಾಡಿ, ಇವ್ರನ್ನ ಕರ್ಕೊಂಡು ಬನ್ನಿ, ಅವ್ರನ್ನ ಬಿಟ್ಬಿಡಿ, ಇವೆಲ್ಲ ನಾವು ಮಾಡೋದಿಲ್ಲ, ನಮಗೆ ಸಂಬಂಧ ಇಲ್ಲ. ಅಂದರೆ ಅವರಿಗೆ ಈ ವಿಚಾರದಲ್ಲಿ ತನಿಖೆ ಮಾಡೋದಕ್ಕೆ ಟೋಟಲ್ ಫ್ರೀಡಮ್ ಕೊಟ್ಟಿದ್ದೀವಿ. ಏನು ಮ್ಯಾಂಡೇಟ್ ಇದೆ ಅವರಿಗೆ ಅದರ ಪ್ರಕಾರ ಮಾಡ್ತಾರೆ. ಅಂದರೆ ಸರ್ಕಾರ ಬಹಳ ಕೆಲಸ ಇದೆ, ಸರ್ಕಾರಕ್ಕೆ ಬಹಳ ಕೆಲಸ ಇದೆ. ಇಷ್ಟುವರೆಗೆ ಬರಗಾಲ ಇತ್ತು. ಬರಗಾಲದಲ್ಲಿ ನಾವು ಮೇವು ಒದಗಿಸ್ಬೇಕು, ನೀರು ಕುಡಿಯೋ ನೀರು ಕೊಡಬೇಕು, ಜನಗಳಿಗೆ ಊರು ಬಿಟ್ಟು ಹೋಗದಾಗೆ ಕಾಮಗಾರಿಗಳನ್ನು ಕೊಡಬೇಕು ಮತ್ತು ಆಡಳಿತ ಮಾಡಬೇಕು. ಇಡೀ ದೇಶ ನಮ್ಮನ್ನು ನೋಡುತ್ತೆ, ಇಡೀ ದೇಶ karnataka ನೋಡುತ್ತೆ, ಯಾವ ರೀತಿ ಆಡಳಿತ ಮಾಡ್ತಾ ಇದ್ದಾರೆ congress ಪಕ್ಷ ಅಂತ ನಮ್ಮನ್ನು ನೋಡುತ್ತೆ. ಅದರಿಂದ congress ಪಕ್ಷಕ್ಕೆ ಬೇರೆ ಕೆಲಸ ಇದೆ. ಅದು ಅವರು ಯಾವ ಉದ್ದೇಶದಿಂದ ಅಥವಾ ಯಾವ ಭಾವನೆಯಿಂದ ಹೇಳಿದಾರೋ ಗೊತ್ತಿಲ್ಲ ನಮಗೆ. ನೋಡಿ, ಬರಗಾಲ ಬಂತು, ನಾವು ಪರಿಪರಿಯಾಗಿ ಕೇಂದ್ರ ಸರ್ಕಾರ ಹಣ ಕೊಡಿ ಅಂತ ಕೇಳ್ಕೊಂಡು ಆ ಟೈಮ್ನಲ್ಲಿ ಕೊಡಲಿಲ್ಲ. ಅವ್ರ ಸಹಕಾರ ಏನಿದೆ ನಮಗೆ? ಅದು ನ್ಯಾಯಯುತವಾಗಿ ನಮಗೆ ಕೊಡಬೇಕಾದಂಥ ಹಣ. ಈಗ ಅವರು ನಾವು ಡೆಲ್ಲಿಗೆ ಹೋಗಿ ಪ್ರತಿಭಟನೆ ಮಾಡಿದ್ಮೇಲೆ, ಕೋರ್ಟಿಗೆ ಹೋಗಿ ಪ್ರತಿಭಟನೆ ಮಾಡಿದ್ಮೇಲೆ, ಕೋರ್ಟ್ ಡೈರೆಕ್ಷನ್ ಕೊಟ್ಟ ಮೇಲೆ ನಮಗೆ 3474 ಕೋಟಿ ಕೊಟ್ಟಿದ್ದಾರೆ. ಅದಕ್ಕೆ ಇನ್ನೂ ಕೊಡ್ಬೇಕು ನಮಗೆ. ಆ ಸಹಕಾರ ನಮ್ಗೆ ಕೊಡ್ದೇನೆ ನೀವು ಆಡಳಿತ ಸರಿ ಇಲ್ಲ, ಫೇಲ್ಯೂರ್ ಆಗಿದ್ದೀರಿ. ಎಲ್ಲಿ ಫೇಲ್ಯೂರ್ ಆಗಿದ್ದೀವಿ? ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ, ಹೌದು, ನಿಮಗೆ ಹೊಟ್ಟೆ ಉರಿ ಇರ್ಬೋದು, ನಾವೇನು ಮಾಡೋಕ್ಕಾಗೋದಿಲ್ಲ. ನಾವು ಜನಸಮುದಾಯಕ್ಕೆ, ಬಡವರಿಗೆ ನಾವು 5 ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದೇವೆ, ಬಡ ಜನರಿಗೆ ಅನುಕೂಲ ಆಗಲಿ ಅಂತ ಕೊಟ್ಟಿದ್ದೇವೆ. ಹಾಗಾದ್ರೆ ಆ ಬಡ ಜನ ಹಾಗೆ ಸಾಯ್ಬೇಕಾ? ಆ ಬಡತನದಲ್ಲೇ ಇರ್ಬೇಕಾ ಅವರು? ಅವರನ್ನ ಒಂದಿಷ್ಟು ನ್ಯಾಯಯುತವಾಗಿ ಆ ಬಡತನದಿಂದ ಹೊರಗೆ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಅವರಿಗೆ ಹೊಟ್ಟೆ ಉರಿ ಇದೆ, ಅದು ಬೇರೆ ವಿಚಾರ. ಆದ್ರೆ ಎಲ್ಲಿ ಫೇಲ್ಯೂರ್ ಆಗಿದೆ ಹೇಳಿ.
ಅಲ್ಲ, ಗ್ಯಾರಂಟಿ ಹೊರತುಪಡಿಸಿದ್ರೆ ಏನೂ ಇಲ್ಲ ಸರ್ಕಾರದ ಸಾಧನೆ.
ಏನು ಅಭಿವೃದ್ಧಿ ಆಗಿಲ್ಲ.
ಯಾಕಿಲ್ಲ?
ಒಂದು ಗುದ್ಲಿ ಪೂಜೆ ಆಗಿಲ್ಲ.
ರಸ್ತೆಗಳು ಮಾಡ್ತಾ ಇಲ್ವ? ಯಾವುದು ಅವರು ಅವ್ರ ಪೂಜೆ ಮಾಡಲಿಲ್ಲ ಅಷ್ಟೇ. ಈಗ ನಾವು ಕೆಲಸ ಕಾರ್ಯಗಳು ಯಾವ್ದು ನಿಂತಿದೆ? ಇರಿಗೇಷನ್ ಪ್ರಾಜೆಕ್ಟ್ಸ್ಗಳು ನಿಂತಿದಾವ, ರಸ್ತೆ ಕಾಮಗಾರಿಗಳು ನಿಂತಿದ್ದಾವ, ಅಥವಾ ಬೇರೆ ಇನ್ಯಾವುದಾದ್ರೂ ಕೂಡ ನಾವು ಏನು ಮ್ಯಾಂಡೇಟ್ ಇದೆ ಸರ್ಕಾರ, ಆ ಕೆಲಸಗಳೇನು ನಿಂತಿಲ್ಲಲ್ಲ. ನಾವು ಡ್ರಗ್ಸನ್ನು ನಿಲ್ಲಿಸಬೇಕು ಅಂತೇಳಿ ಈಗಾಗಲೇ ಒಂದು ಶಪಥ ಮಾಡಿದ್ದೇವೆ. ರಾಜ್ಯ ಸರ್ಕಾರ karnataka ದಲ್ಲಿ ಡ್ರಗ್ಸ್ ಫ್ರೀ ಕರ್ನಾಟಕ ಮಾಡಬೇಕು ಅಂತೇಳಿ ನಾವೀಗಾಗಲೇ ಮುಖ್ಯಮಂತ್ರಿಗಳಾಗಲಿ ನಾನಾಗಲಿ ಹೇಳಿಕೆಗಳನ್ನು ಕೊಟ್ಟಿದ್ದೇವೆ. ಅದಕ್ಕೆ ತಕ್ಕ ಹಾಗೆ ನಾವು ನಮ್ಮ ಆಫೀಸರ್ಸ್ನು ಕೂಡ ಸೆನ್ಸಿಟೈಸ್ ಮಾಡಿದ್ದೇವೆ. ಭಾಳಷ್ಟು ಕಡೆ ರೈಡ್ ಮಾಡಿ ಡ್ರಗ್ಸ್ನೆಲ್ಲ ಹಿಡಿದಿದ್ದಾರೆ. ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ಗಳನ್ನೆಲ್ಲ ಹಿಡಿದು ಸುಟ್ಟಾಕಿ ಇದೆಲ್ಲ ಪ್ರಕ್ರಿಯೆ ನಡೀತಾನೆ ಇದೆ. ಯಾರು ಪೆಡ್ಲರ್ಸ್ ಇದ್ದಾರೆ, ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಪೆಡ್ಲರ್ಸ್ ಯಾರಿದ್ದಾರೆ, ಸಪ್ಲೈ ಮಾಡೋರು, ಅವರು ಹೊರ ರಾಜ್ಯದಿಂದ ತರ್ತಾರೆ, ಹೇಗೆ ತರ್ತಾರೆ, ಅದನ್ನೆಲ್ಲ ನಾವು ಮಾನಿಟರ್ ಮಾಡಿ ಹಿಡಿತೇವೆ. ಆದರೂ ತಮ್ಗೆ ಗೊತ್ತಿದ್ದಾಗೆ ಸಣ್ಣ ಪ್ರಮಾಣದಲ್ಲಿ ಅಲ್ಲಿ ಇಲ್ಲಿ ನಡೆಸ್ತಾ ಇರ್ತಾರೆ. ಇಂಥದ್ದು ರೇವ್ ಪಾರ್ಟಿಗಳು ಮಾಡಿ ಇದನ್ನೆಲ್ಲ ಉಪಯೋಗ ಮಾಡುವಂಥದ್ದನ್ನು ನಾವು ಹತ್ತಿಕ್ತಕ್ಕಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತೇವೆ.